ಈಗ ನಮ್ಮ ಕನ್ನಡಿಗರು ಬದಲಾಗಬೇಕು ಮೇಡಮ್. 36,000 ಜನ ಬ್ಯಾಂಕಿಂಗ್ ಉದ್ಯೋಗ ಕರೆದಾರೆ.
ಅಲ್ಲ, ಇದು ಆ ಉದ್ಯೋಗ ಅಲ್ಲ ಸರ್.
ನಮ್ಮವ್ರು ಯಾರು ಕವಡೆ ನಮ್ಮ ಕನ್ನಡದವ್ರು ಅಪ್ಲಿಕೇಶನ್ ಆಗ್ತಾಯಿಲ್ಲ. ನೀವು ಯಾವುದೇ ಬ್ಯಾಂಕಲ್ಲಿ ಹೋಗಿ, ಈಗ ಹೋಗಿ ಒಂದು ನಾವು ಕೆನರಾ ಬ್ಯಾಂಕ್ ಹೋಗಿ, ಕರ್ನಾಟಕ ಬ್ಯಾಂಕ್ ಹೋಗಿ, ಎಲ್ಲ ಬ್ಯಾಂಕಲ್ಲೂ ಇವತ್ತು ಬರೀ ಹಿಂದಿಯವರು, ತೆಲುಗವರು, ತಮಿಳವರು ತುಂಬವ್ರೆ.
ಸರ್, ಇದು ಅವರು ಸರ್ ಕೇಳ್ತಿರೋದು ಕ್ವಶನ್ನು ಸರ್, ಅವರು ಕೇಳ್ತಿರೋದು ಸರ್, ಇದು ಆ ಉದ್ದೇಶ
ಆದರೆ ನಮ್ಮಲ್ಲಿರೋರು ಸ್ವಲ್ಪ ಮಾಧ್ಯಮ ನೋಡೋ ಯುವಕರು ಕೆಲಸ ಇಲ್ಲದೆ ಇದ್ದವರು ಹುಡುಕ್ಬೇಕು ದಿನ ಗೂಗಲಲ್ಲಿ.
ನಮ್ಮ ಯುವಕರು
ಅಲ್ಲ, ಇವರು ಕೇಳ್ತಿರೋದು ಅರಣ್ಯ
ಅಲ್ಲಲ್ಲ, ಯುವಕರಿಗೆ ಅರಣ್ಯ
ಪ್ರತಿಭಟನೆ ಮಾಡೋಕ್ಕೆ ಬಿಸಿ ಇದ್ದಾರೆ.
ಇಲಾಖೆಯಲ್ಲಿ ಸರ್.
ಇಲಾಖೆ ಕರೆಕ್ಟು. ನಾನು ಇದೊಂದು ಮಾಹಿತಿ ಹೋಗಲಿ ಅಂತ ಹೇಳ್ತಾ ಇರೋದಷ್ಟೇ.
ಅರಣ್ಯ ಇಲಾಖೆಯಲ್ಲಿ ಸಿಕ್ಕೋದು ಈಗ ರೇಂಜರು, ಫಾರೆಸ್ಟರು
ಈಗ ಮೊನ್ನೆ ನಾವು ನೋಡಿದಾಗ ಮಾಹಿತಿ ನಾವು ನಮಗೆ ಬೇಜಾರಾಯಿತು. 36,000 ಜನರಲ್ಲಿ ಅಂದರೆ ಉದ್ಯೋಗ ಅಂದರೆ ಎಲ್ಲದೂ ಉದ್ಯೋಗನೇ, ಫಾರೆಸ್ಟ್ ಇಲಾಖೆ ಆಗಲಿ, ಬ್ಯಾಂಕಿಂಗ್ ಆಗಲಿ, ಇದಾಗಲಿ.
ಸರ್. ಇರಲಿ, ಈಗ ಹೊಸ ಅರಣ್ಯ ಕಟ್ಟಬೇಕು ಅಂದಾಗ ಏನು ಉದ್ಯೋಗ ಸಿಗ್ಲಿಕ್ಕೆ ಸಾಧ್ಯ?
ಅರಣ್ಯ
ಏನಂದರೆ ಫಾರೆಸ್ಟ್ ಆಫೀಸರ್ಸ್ನ ಅಪಾಯಿಂಟ್ ಮಾಡ್ಕೋಬೇಕಾದ್ರೆ ಅವ್ರು ಕೊಡಬೇಕಾಗತ್ತೆ, ಸ್ಥಳೀಯರಿಗೆ ಆದ್ಯತೆ ಕೊಡಬೇಕಾಗತ್ತೆ, ಮತ್ತು ರೇಂಜರ್ಸು, ಫಾರೆಸ್ಟ್ ಅಪಾರ್ಟ್ಮೆಂಟು, ಎಂಪ್ಲಾಯೀಸು ಅವರು ಕೊಡಬೇಕಾಗತ್ತೆ.
ಈಗ ಇನ್ನೊಂದೇನು ಗೊತ್ತಾ ಮೇಡಮ್,
ಬಟ್ ಜನಗಳು ಡಿಮ್ಯಾಂಡ್ ಮಾಡಬೇಕು, ಸುತ್ತಮುತ್ತ ಇರೋರು ಕನ್ನಡದವ್ರಿಗೆ ಕೊಡಿ, ಈ ಥರ ಕನ್ನಡ ಹೋರಾಟಗಾರರು ಸ್ವಲ್ಪ ಫೈಟ್ ಮಾಡಬೇಕು, ನಮ್ಮವ್ರಿಗೆ ಕೊಡಬೇಕು, ಬೇರೆಯವ್ರಿಗೆ ಕೊಡಬಾರ್ದು ಅಂತ.
ಅಲ್ಲಲ್ಲ,
ಬಟ್ ಏನೇ ಆಗಲಿ ಪ್ರತಿಯೊಂದಕ್ಕೂ ಜನರ ಪಾರ್ಟಿಸಿಪೇಷನ್ ತುಂಬ ಇಂಪಾರ್ಟೆಂಟು.
ಒಂದು
ಈಗ ಒಂದು ಕಸದ್ದೆಲ್ಲ ಬಂದಿತ್ತು ಅವಾಗ CPP ಅಂತ ಇಟ್ಟಿದ್ರು, ಏನಂದರೆ ಸಿಟಿಜನ್ ಪಾರ್ಟಿಸಿಪೇಷನ್ ಪ್ರೋಗ್ರಾಮ್ ಅಂತ, ಎಲ್ಲ ಕಸಗಳಿಗೆಲ್ಲ ಜನಗಳು ಸೇರಿಸ್ಕೊಳ್ಳಿ, ನೀವೇ ಎಲ್ಲ ಮಾಡಿ ಅಂತ. ಅದು ಮಾಡೋ ಅಷ್ಟೊತ್ತಿಗೆ ಕಸದ ಮಾಫಿಯಾದವ್ರಿಗೆ ನುಂಗ್ಲಿಕ್ಕೆ ಆಗಲಿಲ್ಲ. ಯಾಕೆಂದರೆ ನಾವು ಎಲ್ಲೋಯ್ತು ಗಾಡಿ ಏನು ಬಂತು ಅಂತೆಲ್ಲ ಕೇಳೋಕ್ಕೆ ಶುರು ಮಾಡಿದ್ವಲ್ಲ, ಆ ಡಿಪಾರ್ಟ್ಮೆಂಟೇ ಎತ್ತಾಕ್ಬಿಟ್ರು, ನೀವು ಪಬ್ಲಿಕ್ ಬರೋದು ಬೇಡ ಅಂತ. ಬಟ್ ಇವ್ರಿಗೆ ನಿಜವಾಗ್ಲೂ ಕೆಲಸ ಮಾಡಬೇಕಂದ್ರೆ ಪ್ರತಿಯೊಬ್ಬ ನಮ್ಮ ಅಂತ ಇರ್ತಾರಲ್ಲ ವಾಲಂಟಿಯರ್ಸ್ನ ಸೇರಿಸ್ಕೋಬೇಕು, ಒಂದು ಆ್ಯಪ್ ಡೆವಲಪ್ ಮಾಡಬೇಕು, ಆ್ಯಪಲ್ಲಿ ಎಲ್ಲ ಅಪ್ಡೇಟ್ ಮಾಡಬೇಕು, ಒಂದು ಪಾರದರ್ಶಕವಾಗಿ ಇವ್ರು ಕೊಡಬೇಕಾಗತ್ತೆ. ಅದನ್ನು ಕೊಡೋ ಧೈರ್ಯ ಈ ಸರ್ಕಾರಕ್ಕಿದ್ದರೆ ನಿಜವಾಗ್ಲೂ ಇದಾಗುತ್ತೆ ಅಂತ. ಯಾವಾಗ ಪಬ್ಲಿಕ್ನ ಪಾರ್ಟಿಸಿಪೇಷನ್ ಮಾಡಿಸ್ಕೊಂಡಲ್ಲೇ ಇವ್ರಂಟಿಗೆ ಇವ್ರು ಮಾಡ್ತಾರೆ. ಯಾಕೆಂದರೆ ಎಂಪ್ಲಾಯ್ಗೆ ಸಂಬಳ ಕೊಡೋಕ್ಕಿಲ್ಲ, 4 ತಿಂಗಳು 6 ತಿಂಗಳಾಗಿದೆ, ಎಷ್ಟೊಂದು ಜನಕ್ಕೆ ಸಂಬಳಗಳೇ ಇಲ್ಲ. ಯಾವ ಡಿಪಾರ್ಟ್ಮೆಂಟ್ಲಾದರೂ ಕೇಳಿ, ಅಂಗನವಾಡಿ ಕೇಳಿ, ಹೋಮ್ ಗಾರ್ಡ್ಸ್ ಕೇಳಿ, ಯಾರಿಗೂ ಕೇಳಿ, ಕೆಲಸಗಳಿಗೆ ಸಂಬಳನೇ ಇಲ್ಲ ಸರ್.
ಯಾರೋ ಸತ್ತೋದ್ಲು ನೋಡಿ ಮೊನ್ನೆ, ಬರೆದ ಡೆತ್ ನೋಟ್ ಸತ್ತೋಗೋರು ಮೊನ್ನೆ PDO ಮೇಲೆ ಎಲ್ಲರಿಗೂ ಎಲ್ಲ ಒಂದು ಪಾಪ ಲೇಡಿ ಯಾವುದೋ ಅದರಲ್ಲಿ ಸಂಬಳ ಕೊಡದೇ ಇದ್ದಂಗೆ ಡೆತ್ ನೋಟ್ ಬರ್ದು ಸತ್ತವ್ರೆ.
ಸರ್, ಸಂಬಳಗಳೇ ಕೊಡ್ತಾ ಇಲ್ಲ, ಗೋಳಾಡ್ತಾ ಇದ್ದಾರೆ ಎಂಪ್ಲಾಯೀಸ್, ಗೋಳಾಡ್ತಾ ಇದ್ದಾರೆ, ಸಂಬಳಗಳೇ ಕೊಟ್ಟಿಲ್ಲ. ಇನ್ನು ಹೊಸ ಕೆಲಸ ಎಲ್ಲಿಂದ ಬರುತ್ತೆ? ಅಟ್ಲೀಸ್ಟ್ ಈಗ ವಾಲಂಟಿಯರ್ಸ್ ಇರ್ತಾರೆ, ಏನೋ ಪರಿಸರವಾದಿಗಳು ಉಳಿಸ್ಕೋಬೇಕು ಅನ್ನೋರು, ಆಮೇಲೆ ಶಾಲಾ ಕಾಲೇಜುಗಳಲ್ಲಿ ಸ್ಟೂಡೆಂಟ್ಸುಗಳು, ಅಂಥವ್ರನ್ನೆಲ್ಲ ಇನ್ವಾಲ್ವ್ ಮಾಡಿಕೊಂಡ್ರೆ ಏನಾದರೂ ಇವ್ರಿಗೆ ದುಡ್ಡು ಉಳಿಯುತ್ತೆ, ಮತ್ತು ಜನಗಳಿಗೂ ಇಂಪಾರ್ಟೆಂಟಾಗಿ ಗೊತ್ತಾಗುತ್ತೆ.